ಯಾರು ಗುರು ಇವರು? ಡೈಲಿ ಏರಿಯಲ್ಲೆಲ್ಲ ಇಟ್ಟಾಡ್ತಾರೆ.
ಅವನ ಹೆಸರು ಮಿಷಿನ್ ರಾಜ MBBS ಅಂತ.
ಹೆಸ್ರ ಅದು?
ಹೆಸರು ರಾಜ ಅಂತ. ಕಲಾಸಿಪಾಳ್ಯದಲ್ಲಿ ಇಟ್ರುಬ್ಬ ಮಿಷಿನ್ ಇಟ್ಕೊಂಡಿದ್ದ, ಹಂಗಾಗಿ ಮಿಷಿನ್ ರಾಜ ಆದ. ಜೊತೆಲಿ ಮೂಟೆ ಇದ್ದಂಗ ಅವನಲ್ಲ, ಅವನು ಕರಿ ಇಡ್ಲಿ.
ಕರಿ ಇಡ್ಲಿನ ಹಂಗಂದ್ರೆ?
ಕರಿ ಇಡ್ಲಿ. ಅವನ ಹೆಸರಿಗೂ ಅರ್ಥ ಇಲ್ಲ, ಅವನ ಹುಟ್ಟಿಗೂ ಅರ್ಥ ಇಲ್ಲ.
ನಮ್ಮನ್ ಕಂಡ್ರೆ ಇಡೀ ಸ್ಟೇಟ್ ಜನನೇ ಹೆದರುತ್ತಲ್ಲೋ. ಹಾಯ್ ರಾಮ್ ತೇರಿ ಗಂಗಾ ಮೇಲಿ. ಎಲ್ಲಿ ಪಹಾಡ್ಗೆ ಹೋಗ್ಬಿಟ್ಟಿದ್ದ?
ಊರಲ್ಲಿ ಹಬ್ಬ ಇತ್ತು.
ಆ ಮಂದಾಕಿನಿ, ಸಾಯಂಕಾಲ ಫ್ರೀ ಆಗಿದೀವಿ, ಆಫೀಸ್ಗೆ ಬಂದ್ಬಿಡು.
ಆ ಬಂದ್ಬಿಡು ಬಂದ್ಬಿಡು.
ಸರಿ ಬರ್ತೀನಿ.
ನಿನ್ ಗಂಡನ ಡ್ರಾಪ್ ಕೊಡಕ್ ಹೇಳು.
ಅವರಿಬ್ರು ಇಲ್ಲೇನ್ ಮಾಡ್ತಾರೆ?
ಇಲ್ಲಿ ಫೈನಾನ್ಸ್ ಬಿಡ್ತಾ ಇದಾರೆ.
ಹಂಗಾರೆ ನಮಗೂ ಸಾಲ ಕೊಡ್ತಾರಾ?
ಅವ್ರ ಹತ್ರ ಸಾಲ ತಗೋಬೇಕು ಅಂದ್ರೆ ಸುಮಾರು ರೂಲ್ಸ್ಗಳಿದೆ. ಮೊದಲು ಮದುವೆ ಆಗಿರ್ಬೇಕು, ಹೆಂಡತಿ ಚೆನ್ನಾಗಿರ್ಬೇಕು, ಸಾಲ ತೀರ್ಸಕ್ ಆಗ್ಬಾರ್ದು, ಸಾಲಕ್ಕೋಸ್ಕರ ಹೆಂಡತಿನೇ ತ್ಯಾಗ ಮಾಡಕ್ಕೂ ರೆಡಿ ಆಗಿರ್ಬೇಕು.
ಸಾಲ ಕೊಡಕ್ ಆಗದೆ ಇದ್ಮೇಲೆ ಯಾಕೋ ತಗೋಬೇಕು?
ಅಣ್ಣ,
ಯಾಕೋ ತಗೋಬೇಕು? ಯಾಕೋ? ಇವಮ್ಮ ಏನ್ ಹೇಳ್ದ್ಲ?
ನನಗೇನ್ ಕೇಳಿಸ್ಲಿಲ್ಲಪ್ಪ.
ಅಯ್ಯೋ, ಕೆಲವು ಪದಗಳು ನಮ್ಗೆ ಕೇಳಿಸೋದೇ ಇಲ್ಲಮ್ಮ. ನೀನ್ ಇವನ್ಗೇನಾಗ್ಬೇಕು?
ಹೆಂಡತಿ.
ಏ, ನಿನ್ ಸಾಲ ಎಷ್ಟು ತಗೊಂಡಿದ್ಯಾ?
1000 ಅಣ್ಣ.
ಏ, ಎಲ್ಲ ಮನೆ ಮಾಡ್ಬಿಡು.
ಅಯ್ಯ, ಎಲ್ಲ ಮಾಪಿ ಹೋಗೋ.
ಆ ಮಾಫಿ ಹೋಗ. ಆ, ಎಲ್ಲಿ ಕೆಲಸ ಮಾಡೋದು?
SLV garments.
ಸಾಕ್ ಬಿಡಮ್ಮ.
SLV garments. Okay.
Suntaragaali Suntaragaali ಬಾಸ್,
How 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 ಕಂದ ಇಲ್ಲೇ ಮಗು ತರ ನಿಂತ್ಕೊಂಡು ಗಾಡಿ ಕರೆಕ್ಟಾಗಿ ನೋಡ್ಕೊಳಪ್ಪ. ಬರ್ಲಾ?
ನನ್ನ ಕರ್ಕೊಂಡು ಹೋಗಿದ್ರೆ ಸತ್ತೋಗ್ಬಿಡ್ತಾ ಇದ್ದ ನೀನು.
ಬನ್ನಿ ಬನ್ನಿ ಒಳಗೆ.
ಅಯ್ಯೋ, ಬಾಗಿಲು ಬೇರೆ ಹಾಕ್ಬಿಟ್ಟ.
ಏನ್ ಗುರು ಮನೆಗೆ ನುಗ್ಬಿಟ್ಟ ಕಲೆಕ್ಷನ್ಗ?
ಇಲ್ಲ, ಅಲ್ಲಿ ನಡೆಯೋ ಮ್ಯಾಟ್ರೇ ಬೇರೆ.
ವಸೂಲಿ ವಸೂಲಿ.
ಅವ್ರು ಇಲ್ವಲ್ಲ?
ಅವನಿಲ್ದೆ ಹೋದ್ರೆ ನನಗೇನು? ಫೈನಾನ್ಸ್ ಕೊಟ್ಟಿಲ್ವಾ? ಕೊಡ್ದೆ ಹೋದ್ರೆ ತಾಳಿ ಇರಲ್ಲ, ಹುಷಾರು.
ಆ ಬಂದ ಈಚೆ.
ಚಂದ್ರ ಮಂಚಕ್ಕೆ ಬಾ ಚಕೋರಿ, ಚಂದ್ರ ಮಂಚಕ್ಕೆ ಬಾ. ಲೇ, ಸುಖ ಪಡಕ್ಕೂ ಎಷ್ಟು ಕಷ್ಟ ಬೀಳ್ಬೇಕು.
ಏನ್ ಗುರು, ಒಬ್ನೇ ಎಂಜಾಯ್ ಮಾಡಿದ್ದಲ್ದೇನೆ ನನ್ನ ಹೊಟ್ಟೆ ಬೇರೆ ಉರಿಸ್ತಾ ಇದೀಯಾ.
ಏ, ಹೊಟ್ಟೆ ಉರಿದ್ರೆ ಇನ್ನೂ ಕುಡ್ದು ಹೋಗ್ಬಿಡು. ನಾನೊಬ್ನೇ ಅಲ್ಲ ಕಣಲ್ಲ, ಈ ಬಿಬ್ರು. ಲೋ ಇಡ್ಲಿ ಬಡ್ಡಿ ಕಟ್ಟಕ್ ಆಗದೆ ಇರೋ ಬಡ್ಡಿ ಮಕ್ಳೆಲ್ಲ ಇಲ್ಲಿ ಚಡ್ಡಿ ಮಾರ್ಕೊಂಡ್ ಕುಡಿತಾ ಇರ್ತಾರೆ.
ಬಾಸ್,
ಹೋಗಿ ಎಲ್ರನ್ನೇ ತಕೊಂಬೋಗು.
ಚಡ್ಡಿ ಮಾರ್ಕೊಂಡ್ಮೇಲೆ ನಮ್ಗೇನ್ ಸಿಗ್ತದೆ?
ಜಾಸ್ತಿ ಆಯ್ತು ನಿಂದು. ಫೈನಾನ್ಸ್ ಮಾಡ್ತಾ ಇರೋದು ಯಾರು?
ನೀನು ನೀನ್ ಹೇಳಿದ್ ಮಾಡೋದು.
ನಿಂದೇನ್ ಕೆಲ್ಸ? ಮುಚ್ಕೊಂಡು ಹೋಗಲು. ಹೋಗೋ ಹೋಗಲೇ ಹೋಗ.
ಆಯ್ತಾಯ್ತು, ಇರ್ಲಿ. ಈ ಏರಿಯಾ ಇಷ್ಟೊತ್ತಿಗೆಲ್ಲ ಸಿಕ್ಕಾಪಟ್ಟೆ ಖರಾಬು. ನಕ್ರ ಏನಣ್ಣ ಮಾಡಿದ್ರೆ ಕೆಳಗೆ ಸೀಲ್ ಮಾಡ್ಬಿಡ್ತಾರೆ, ಹುಷಾರು.
ಏಯ್ ಹೋಗ ಹೋಗಲೇ ಹೋಗ ಹೋಗ.
ಆ ಆಹಾ,
ನನ್ ಮಗನ ಹೇಳಿದ ಕೆಲ್ಸ ಮಾಡು, ನನಗೆ ಹೇಳಕ್ ಬರ್ತಾನೆ ಕರ್ಯ.
ಏನು
ಏನೂ ಇಲ್ಲ, ಇವನ್ ಯಾರೋ ಹಳೆ ಡಾಕು ಇದ್ದಂಗ ಅವನೇ.
ಕೈ ಹಾಕೋ.
ಬೇಡ,
ಪರವಾಗಿಲ್ಲ ಹಾಕೋ. ನಕ್ರ ಮಾಡ್ಬೇಡ,
ಈ ಏರಿಯಾ ಇಷ್ಟೊತ್ತಿಗೆಲ್ಲ ಸಿಕ್ಕಾಪಟ್ಟೆ ಖರಾಬು. ನಕ್ರ ಏನಣ್ಣ ಮಾಡಿದ್ರೆ
ಬೇಡ.
ತಗೋ ತಿನ್ನು.
ಅಯ್ಯಪ್ಪ, ಏನ್ ಪಿಯೋಟ್ಗಳು ಸ್ವಾಮಿ, ಎಲ್ಲ ಫುಲ್ ಪಿಟ್ಟಾಗಿ ಅಡ್ಡಡ್ಡ ಮಲಗ್ಬಿಟ್ಟವ್ರ. ಅವ್ರ ಎತ್ತದ ಕ್ರೈನೇ ಬರ್ಬೇಕು.
ಸರಿ ಸರಿ, ಬೇಗ ಬಾ. ಈ ಏರಿಯಾ ಸವಾಸನೆ ಬೇಡ.
ಏಯ್, ಕಬಾಬ್ ಕಾಸೆ ನಿಮ್ಮ ಅಪ್ಪ ಕೊಡ್ತಾನ?
ಏಯ್, ಏನದು?
ಏನಿಲ್ಲಣ್ಣ, ಈ ನನ್ನ ಮಕ್ಕಳು ನೋಡಿದ್ರೆ ಕೊಡೋದು 4 ಪೀಸು, 3 ಪೀಸ್ ಇವನೇ ತಿಂದವನೆ. ಈಗ ನೋಡಿದ್ರೆ ಕಳ್ಸ್ಕೊತವನೆ.
ಅಲ್ಲ ಗುರು, ಹೋಗಿ ಹೋಗಿ ಕಬಾಬ್ನ ಈ ನನ್ ಮಗನ ಹತ್ರನ ಪಾರ್ಟ್ನರ್ಶಿಪ್ ಮಾಡೋದ್ ನೀನು?
ಲೋ, ನಕ್ರ ಮಾಡ್ಬೇಡ, ತಿನ್ನು ಅಂತ ಇವನೇ ಹೇಳ್ದ ಕಣೋ.
ಅಷ್ಟಕ್ಕೆ ಮೀಟ್ರಪ್ಪ
ಲೇ ಕರೀಟಿ ನನ್ ಮಗನೇ, ಇಲ್ಲಿ ಯಾರ ಹತ್ರ ನಕ್ರ ಮಾಡಕ್ ಹೋಗ್ಬೇಡ, ಖರಾಬ್ ನನ್ ಮಕ್ಳು ಅಂತ ನಿಂತಾನೆ ಹೇಳಿದ್ದು.
ಕರ್ಮ. ಅಯ್ ತಗೊಳ, ಹೋಗ ಹೋಗ.
ಏಯ್ ಹೋಗ ಹೋಗಲ್ಲ ಹೋಗ.
ಗುರು, ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ನಿಂಗಿದ್ಯಾ?
ಯಾಕೆ
ಏ, ಆ ಬಟ್ಟಿ ವಿಕ್ರಮನ್ ರೌಡಿ ಅನ್ಕೊಂಡು ಅವನ ಜೊತೆ ಪಾರ್ಟ್ನರ್ಶಿಪ್ ಅಲ್ಲಿ ಕಬಾಬ್ ತಿಂದಿದ್ಯಲ್ಲ, ಥೂ, ಈ ಸರಿನಾ ನಿಂಗೆ?
ಬಟ್ಟಿ ವಿಕ್ರಮನ ಅಂದ್ರೆ?
ನೋಡಲ್ಲಿ ನೋಡು
ಕುಲದಲ್ಲಿ ಕೀಳಾವುದು ಹುಚ್ಚಪ್ಪ, ಮತದಲ್ಲಿ ಮೇಲೆ ಯಾವುದು.
ಗುರು, ಎಲ್ಲ ಅಪ್ಸ್ಕೊಂಡಿಂಗಲ್ಲ ಅವ್ರೆ.
ಹೌದಾ?
ಹ್ಞೂ, ತಗೋ ಸಿಗರೇಟ್ ಸೇದು.
ನೋ,
ಒಂದ್ ಸಿಗರೇಟ್ ಸೇದೋದ್ರಿಂದ ನೀನೇನ್ ಡೆತ್ ಆಗಲ್ಲ. ತಗೋ ಸಿಗರೇಟ್ ಸೇದು.
ಬೇಡ.
ಯಾಕೆ?
ಸಿಗರೇಟ್ ಸೇವನೆ ಆರೋಗ್ಯಕ್ಕೆ ಹಾನಿಕರ ಅಂತ ಪ್ಯಾಕ್ ಮೇಲೆ ಬರ್ದಿಲ್ವಾ?
ಪ್ಯಾಕ್ ಮೇಲೆ ತಾನೇ ಬರ್ದಿರೋದು, ಸಿಗರೇಟ್ ಮೇಲೆ ಏನ್ ಬರ್ದಿಲ್ವಲ್ಲ. ಗುರು ಗುರು,
ಪ್ರಿಯತಮೇ, ಬಾಸ್
ಬಾಸ್ ಬೇಡ ಬಾಸ್.
ಯಾಕೋ?
ಕಲಾಸ್ ಪಳ್ದಲ್ಲಿ ಯಾರೋ ಒಬ್ಬ ಇವಳಿಂದ ಬಿದ್ಬಿಟ್ಟು ಕಾಕಾ ಬಿರಿಯಾನಿ ತಿನ್ನೋ ರೇಂಜ್ಗೆ ಚಪ್ಪರ್ ಹೊಡಿತಾವನೆ ಬಾಸ್.
ಅಯ್ಯೋ ಲೇ, ಮುಚ್ಚೋ ಬಾಯಿ ನಾಯಿ. ಇಲ್ಲಿ ನೋಡಲೇ, ಅವನ ಹತ್ರ ಐಟಮ್ ಇರ್ಲಿಲ್ಲ ಕಣೋ. ಇದು ಒಂದಿದ್ರೆ ಸಾಕು, ಇಡೀ ಪ್ರಪಂಚನೇ ಕೊಂಡ್ಕೋಬೋದಲ್ಲೇ.
ಹೌದಾ?
ಆಹಾ.
ಇಳಿದು ಬಾ ತಾಯಿ, ಇಳಿದು ಬಾ, ಇಳಿದು ಬಾ ತಾಯಿ, ಇಳಿದು.
ಡಬ್ಬೆ ಬೇರೆ ಎಂಟ್ರಿ ಕೊಡ್ತು, ಯಜಮಾನ್ರು ಬೇರೆ 9ನೇ ಮನೇಲಿ ಅವ್ರೆ ಅಂತೀಯಾ? ನನ್ನ ಮಾತು ಕೇಳು, ಬೇಡ ಬೇಡ ಬೇಡ. ರಾಜಾ, ಹೋಗ್ ಹೋಗ್ ಹೋಗ್, ನೀನ್ ಹಣೆ ಬರ ಏನು ಮಾಡಕ್ಕಾಗಲ್ಲ.
Change please.
ಇಲ್ಲಮ್ಮ, ಬೆಳಗ್ಗೆಯಿಂದ ವ್ಯಾಪಾರನೇ ಎಲ್ಲ ಚೇಂಜ್ ಹೋದೆ, ಹೋಗಮ್ಮ ಸುಮ್ನೆ.
ಬೀಗ ಇದೆಯಾ?
ಇದೆ ಹೋಗಮ್ಮ.
ಮುಚ್ಕೋ ಮತ್ತೆ.
ಎಕ್ಸ್ಕ್ಯೂಸ್ ಮೀ, ನಿಮ್ಗೇನ್ ಬೇಕು
ಚೇಂಜ್ ಪ್ಲೀಸ್.
ತಗೊಳ್ಳಿ.
ಇಷ್ಟು ದುಡ್ಡು ಯಾಕೆ?
ಪರವಾಗಿಲ್ಲ.
ಯಾಕೆ?
ಅದು
ಜಾಗಿ, ಏ ಜಾಗಿ,
my love ಕಂದ, ಅಲ್ರಿ
ಗುರು
ಏ ಹೋಗ.
ಬೇಡ ಬಾಗುರು, ಬಾಗುರು ಇಲ್ಲಿ.
ಏನ
ಅಜ್ಜಿ ಏ ಇವನು ಬಟಾಕಿ ಬಟಾಕಿ ಬಟಾಕ.
ಜಾಕಿ,
ಅವ್ರಿಬ್ರು ಲವರ್ಸು. ನಿನ್ ಹೆಸರಲ್ಲಿ 3 ಕಾರಡಿ ಸೈಟ್ ರಿಜಿಸ್ಟ್ರೇಷನ್ ಫಿಕ್ಸ್ ಆಗಿರುತ್ತೆ. ನೋಡ್ಲಾ ಬಿಡಣ, ನನ್ ಮಾತು ಕೇಳು.
ಏ ಜಾಕಿ, ಅಲ್ಲಿದಾನಲ್ಲ ಆ ಗುಂಗ್ರು ಕೂದ್ಲವನು, ದುಡ್ಡಿನ ಬಂಡಲ್ ಕೈ ಕೊಟ್ಬಿಟ್ಟು ಕೆಟ್ಟದಾಗ ಕಣ್ಣು ಹೊಡಿತಾನ್ ಕಣೋ.
ಹಾ, ಯಾರವನ?
ಅವನೇ.
ಓಯ್ ಬರ ಇಲ್ಲಿ.
ನಾನಲ್ಲ,
ನೀನೇ ಬಾಪ್ಪ.
ಹೋಗು ರಾಜಾ ಹೋಗು.
Break please. ಏನ್ ಸರ್?
ಏನಿಲ್ಲ, ನೀನ್ ಹೆಂಗ್ ನಡ್ಕೊಂಡ್ ಬರ್ತೀಯ ಅಂತ ನೋಡೋಣ ಅಂತ ಕರ್ದೆ.
ಓ
ಆಯ್ತು, ನೀನ್ ಹೋಗು.
ಡಾಚಿ, thank you. Ton ಟಡ ಡನ್ ಟಡ ಡನ್ ಟಡ ಡನ್.
ಏಯ್,
ಹೆಂಗ್ ಟರ್ನ್ ಆಗ್ತೀನಿ ಅಂತ ನೋಡಕ್ ಕರೆದ್ರ?
ಹಂಗೇನಿಲ್ಲ, ಇಲ್ಲಿವರೆಗೂ ಬಂದಲ್ಲ. ಮಚ, ಅಣ್ಣವ್ರಿಗೆ ಕೂಲ್ ಡ್ರಿಂಕ್ಸ್ ಕೊಡ, ಕುಡ್ಕೊಂಡು ಹೋಗ್ಲಿ.
Thank you.
ಏಯ್.
ನಿಮಗೆ
ಅದೇ ತಾನೇ, ತಗೊಳ್ಳಿ.
ನೀವೆಲ್ಲ Thank you.
ಪರವಾಗಿಲ್ಲ, ನೀವು ತಗೊಳ್ಳಿ. ಬಲಿ ಕೊಡೋಕ್ಕೂ ಮುಂಚೆ ಕುರಿನ ಕೊಬ್ಬಿಸ್ಬೇಕಲ್ಲಮ್ಮ. ಕುಡಿ ಕುಡಿ.
Thank you. ನಿಮ್ಮ ಏರಿಯಾದಲ್ಲಿ ಹುಡುಗಿನ ರೇಗಿಸಿದ್ರೆ ಕೂಲ್ ಡ್ರಿಂಕ್ಸ್ ಫ್ರೀನಾ?
ಹಾಗೇನಿಲ್ಲ ಕುಳೆ, ನೀನ್ ಕರಾಟೆ ಕಲ್ತಿದ್ಯಾ ತಾನೆ?
ಅಣ್ಣ. ಹೌದಣ್ಣ.
ಯಜಮಾನ್ರಿಗೊಂದ್ ನಾಲ್ಕು ಪೋಸ್ ತೋರ್ಸಮ್ಮ.
ಹೌದಾ?
ಬರ್ಲಿ. ಹಾ,
ಅಯ್ಯೋ ಸೂಪರ್. ಕೂತ್ಕೊಳ್ಳಕ್ ಇದ್ದಿದ್ ಒಂದೇ ಒಂದು ಪೀಠ, ಅದನ್ನು ಸೂಟ್ ಹಾಕ್ಬಿಟ್ರಲ್ರಯ್ಯ. ಇದಕ್ಕೆ ಟ್ರೀಟ್ಮೆಂಟ್ ಕೊಡಿ ಅಂತ ಯಾರನ್ನ ಹೋಗಿ ಕೇಳಿ?
ಟ್ರೀಟ್ಮೆಂಟ್ ಇರ್ಲಿ, ನೀನ್ ಟಾಯ್ಲೆಟ್ ಇಂದ ಹೊರಗಡೆ ಬಾ, ಆಮೇಲೆ ನೋಡ್ಕೊಳ್ಳೋಣ.
ಟಾಯ್ಲೆಟ್ ಯಾಕೆ?
ಈಗ ನೀನ್ ಕುಡ್ದಲ್ಲ ಕೂಲ್ ಡ್ರಿಂಕ್ಸ್, ಅದ್ರಲ್ಲಿ 8 ಜಾಪಾಳ್ ಮಾತ್ರ ಹಾಕಿದೀನಿ.